ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಶೇಷ ವಿಡಿಯೋ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನಾನು ಪ್ರಮೋದ ಕರಗೂರು. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ನಮ್ಮ ಭಾರತದ ಹವಾಮಾನ ಸ್ಥಿತಿಗತಿಗಳು ಈ ಒಂದು ವಿಚಾರದ ಕುರಿತು ಮಾತನಾಡ್ತೀನಿ. ಕಾರ್ಯಕ್ರಮ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ಕಳೆದ 2-3 ದಿನಗಳಿಂದ ಕರ್ನಾಟಕದ ಬಹುತೇಕ ಜಿಲ್ಲೆಗೆ ಸಂಬಂಧಪಟ್ಟಂತೆ ಕಲ್ಯಾಣ ಕರ್ನಾಟಕ, ಮಧ್ಯ ಕರ್ನಾಟಕ, ಘಟ್ಟ ಪ್ರದೇಶದ ಒಂದಷ್ಟು ಜಿಲ್ಲೆಗಳಲ್ಲಿ ಅತಿ ಕಡಿಮೆ ತಾಪಮಾನ ಅಂದರೆ ಚಳಿಯ ಒಂದು ವಾತಾವರಣ ಸೃಷ್ಟಿಯಾಗಿರ್ತಕ್ಕಂಥದ್ದು. ಇದಕ್ಕೆ ಮುಖ್ಯ ಕಾರಣ ಏನಪ್ಪ ಅಂದರೆ ಉತ್ತರ ಭಾರತದ ಕಡೆಯಿಂದ ಶೀತಗಾಳಿ ಕರ್ನಾಟಕದ ಮೇಲೆ ನೇರವಾಗಿ ಬೀಸ್ತಿರುವ ಒಂದು ಪರಿಣಾಮವಾಗಿ ಚಳಿಯ ಒಂದು ವಾತಾವರಣ ನಿರ್ಮಾಣ ಆಗಿರ್ತಕ್ಕಂಥದ್ದು. ಹಾಗೆ ಬಂಗಾಳ ಕೊಲ್ಲಿಗೆ ಹೊಂದ್ಕೊಂಡಂತೆ ಕೂಡ ಒಂದಷ್ಟು ಮಳೆಗೆ ಬೇಕಾದಂಥ ಪೂರಕ ಲಕ್ಷಣಗಳು ಕೂಡ ಈಗಾಗಲೇ ನಿರ್ಮಾಣ ಆಗ್ತಿರ್ತಕ್ಕಂಥದ್ದು. ಹಾಗಾಗಿ ಕಾದು ನೋಡೋಣ ಮುಂದಿನ ದಿನಗಳಲ್ಲಿ ಒಟ್ಟಾರೆಯಾಗಿ ಕರ್ನಾಟಕ ಎರಡು ತರಹದ ವಾತಾವರಣವನ್ನು ಎದುರಿಸಬೇಕಾಗುತ್ತೆ. ಒಂದು ಉತ್ತರ ಭಾರತ ಕಡೆಯಿಂದ ಬೀಸ್ತಾ ಇರ್ತಕ್ಕಂಥ ನೇರ ಶೀತಗಾಳಿಯ ಒಂದು ಪರಿಣಾಮವನ್ನು ಕೂಡ ಎದುರಿಸಬೇಕಾಗುತ್ತೆ. ಹಾಗೆ ಬಂಗಾಳ ಕೊಲ್ಲಿಯ ಕಡೆಯಿಂದ ವಾಯುಭಾರ ಕುಸಿತದ ಒಂದು ಪರಿಣಾಮವನ್ನು ಕರ್ನಾಟಕ ಎದುರಿಸಬೇಕಾಗುತ್ತೆ. ನಾನು ಒಂದು ನೇರ ದೃಶ್ಯಾವಳಿಯನ್ನು ತೋರಿಸ್ತೀನಿ, ನೀವು ಇಲ್ಲಿ ಗಮನಿಸ್ಬೋದು ಇನ್ನೆಲ್ಲ ಹವಾಮಾನದಲ್ಲಿ ಬದಲಾವಣೆ ಆಗ್ತಿದೆ ಅನ್ನೋದನ್ನು. ನಾನೊಂದು ಸ್ಯಾಟಲೈಟ್ ಇಮೇಜನ್ನು ಇದ್ದೀನಿ. ನಾನೇನಿಲ್ಲಿ ಪೆನ್ಸಿಲ್ನಲ್ಲಿ ಮಾರ್ಜಿನ್ ಮಾಡ್ತಾಯಿದ್ದೀನಿ ನೋಡಿ. ಒಂದು ಭಾಗದಲ್ಲಿ ನಾನು ಹಿಂದೆ ಹೇಳಿದ ಹಾಗೆ ಕರ್ನಾಟಕದ ಬಹುತೇಕ ಭಾಗದಲ್ಲಿ ಈಗಾಗಲೇ ಉಷ್ಣಾಂಶದಲ್ಲಿ ಗರಿಷ್ಠ ತಾಪಮಾನದಲ್ಲಿ 4ರಿಂದ 5 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಕಡಿಮೆ ಆಗಿರ್ತಕ್ಕಂಥದ್ದು. ಆ ಒಂದು ಹಿನ್ನೆಲೆ ನೋಡೋದಾದರೆ ಈಗಾಗಲೇ ಬೀದರ್ ವ್ಯಾಪ್ತಿಯಲ್ಲೂ ಕೂಡ ಉಷ್ಣಾಂಶದಲ್ಲಿ ಕಡಿಮೆ ಆಗಿರ್ತಕ್ಕಂಥದ್ದು 20 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಇರ್ತಕ್ಕಂಥದ್ದು. ಹಾಗೆ ವಿಜಯಪುರದಲ್ಲಿ 23 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಇರ್ತಕ್ಕಂಥದ್ದು. ಹಾಗೆ ಮಹಾರಾಷ್ಟ್ರಕ್ಕೆ ಹೊಂದ್ಕೊಂಡಂತೆ 24 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಇರ್ತಕ್ಕಂಥದ್ದು. ಹಾಗೆ ಲಾತೂರು ಜಿಲ್ಲೆಯಲ್ಲೂ ಕೂಡ 20 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶವನ್ನು ನೀವು ಇಲ್ಲಿ ಗಮನಿಸ್ಬೋದು. ಹಾಗೆಯೇ ಈ ಒಂದು ಭಾಗದಲ್ಲಿ ಅಂದರೆ ಘಟ್ಟ ಪ್ರದೇಶಕ್ಕೆ ಹೊಂದ್ಕೊಂಡಂತೆ ಕೂಡ ಈಗಾಗಲೇ ಉಷ್ಣಾಂಶದಲ್ಲಿ ಒಂದಷ್ಟು ಬದಲಾವಣೆ ಆಗಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೇರವಾಗಿ ಗಮನಿಸ್ಬೋದು. ದಾಂಡೇಲಿಯಲ್ಲಿ ಕೂಡ ಗರಿಷ್ಠ ತಾಪಮಾನದಲ್ಲಿ ಬದಲಾವಣೆ ಆಗಿರ್ತಕ್ಕಂಥದ್ದು 22 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ. ಸಿರ್ಸಿಯಲ್ಲೂ ಕೂಡ 22 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ. ಕಾರವಾರದಲ್ಲಿ 27 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ. ಹಾಗೆ ಮಧ್ಯ ಕರ್ನಾಟಕಕ್ಕೆ ಹೊಂದ್ಕೊಂಡಂತೆ ಹೊಸಪೇಟೆಯಲ್ಲಿ 25 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ, ದಾವಣಗೆರೆಯಲ್ಲಿ 25 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ, ಹಾಗೆ ಚಳ್ಳಕೆರೆಯಲ್ಲಿ 24 ಡಿಗ್ರಿ. ಹಾಗೆಯೇ ಈ ಒಂದು ಭಾಗದಲ್ಲಿ ಅಂದರೆ ದಕ್ಷಿಣ ಕರ್ನಾಟಕಕ್ಕೆ ಹೊಂದ್ಕೊಂಡಂತೆ ಬೆಂಗಳೂರು ನಗರ ಸುತ್ತಮುತ್ತ ಇರ್ತಕ್ಕಂಥ ಭಾಗದಲ್ಲೂ ಕೂಡ ಉಷ್ಣಾಂಶದಲ್ಲಿ ಅಂದರೆ ಬೆಂಗಳೂರು ನಗರ ಅಂದರೆ ಕರ್ನಾಟಕದ ರಾಜಧಾನಿ ಬೆಂಗಳೂರು ನಗರದಲ್ಲೂ ಕೂಡ ಗರಿಷ್ಠ ತಾಪಮಾನದಲ್ಲಿ ಬದಲಾವಣೆ ಆಗಿರ್ತಕ್ಕಂಥದ್ದು 23 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಇರ್ತಕ್ಕಂಥದ್ದು. ಚಿಕ್ಕಬಳ್ಳಾಪುರದಲ್ಲಿ 21 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಇರ್ತಕ್ಕಂಥದ್ದು. ಹಾಗೆ ಕೋಲಾರದಲ್ಲಿ 22 ಡಿಗ್ರಿ, ಹಾಗೆ ಚನ್ನಪಟ್ಟಣದಲ್ಲಿ 25 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಇರ್ತಕ್ಕಂಥದ್ದು. ಹಾಸನದಲ್ಲೂ ಕೂಡ ಅತಿ ಕನಿಷ್ಠ ಅಂದರೆ 21 ಡಿಗ್ರಿ ಸೆಲ್ಸಿಯಸ್ ಗರಿಷ್ಠ ತಾಪಮಾನದಲ್ಲಿ ಹಾಸನದಲ್ಲಿ 4ರಿಂದ 5 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶದಲ್ಲಿ ವ್ಯತ್ಯಾಸ ಆಗಿರ್ತಕ್ಕಂಥದ್ದು. ಇಲ್ಲೂ ಕೂಡ ಅತಿಯಾದಂಥ ತೀವ್ರವಾದಂಥ ಚಳಿಯ ವಾತಾವರಣ ಇರುವುದನ್ನು ಗಮನಿಸ್ಬೋದು. ಹಾಗೆ ಚಿಕ್ಕಮಗಳೂರು ಜಿಲ್ಲೆಯಲ್ಲೂ ಕೂಡ 20 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಇರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಇದಕ್ಕೆಲ್ಲ ಮೂಲ ಕಾರಣ ನಾನು ಹಿಂದೆ ನಿಮಗೆ ಹೇಳಿದಾಗೆ ನೋಡಿ, ಒಂದು ಭಾಗದಿಂದ ಅಂದರೆ ನಾನೇನಿಲ್ಲಿ ಪೆನ್ಸಿಲ್ನಲ್ಲಿ ಮಾರ್ಜಿನ್ ಮಾಡ್ತಿದ್ದೀನಿ ನೋಡಿ. ಈ ಒಂದು ಭಾಗದಿಂದ ಯುರೇಷಿಯಾದ ಕಡೆಯಿಂದ ಬೀಸ್ತಿರ್ತಕ್ಕಂಥ ಶೀತಗಾಳಿ ಪರಿಣಾಮ ಉತ್ತರ ಭಾರತದಲ್ಲೂ ಕೂಡ ಈಗಾಗಲೇ ಉಷ್ಣಾಂಶದಲ್ಲಿ ಇಳಿಮುಖ ಆಗಿರ್ತಕ್ಕಂಥದ್ದನ್ನು ಗಮನಿಸ್ಬೋದು. ದೆಹಲಿ ಸುತ್ತಮುತ್ತ ಇರ್ತಕ್ಕಂಥ ಭಾಗದಲ್ಲೂ ಕೂಡ ಗರಿಷ್ಠ ತಾಪಮಾನ ಭಾರತದ ರಾಜಧಾನಿ ದೆಹಲಿಯಲ್ಲೂ ಕೂಡ 15 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ, ಅಂದರೆ ಮ್ಯಾಕ್ಸಿಮಮ್ ಟೆಂಪ್ರೇಚರ್ 15 ಡಿಗ್ರಿ ಇರ್ತಕ್ಕಂಥದ್ದು. ಹಾಗೆ ಆಗ್ರಾದಲ್ಲೂ 15 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಇರ್ತಕ್ಕಂಥದ್ದು. ಬಿಕಾನೇರ್ ಅಂದರೆ ರಾಜಸ್ಥಾನದ ಬಿಕಾನೇರ್ನಲ್ಲೂ 16 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶವನ್ನು ನಾವಿಲ್ಲಿ ಗಮನಿಸ್ಬೋದು. ಹಾಗೆ ಈ ಒಂದು ಭಾಗದ ಜೈಪುರದಲ್ಲೂ ಕೂಡ 17 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಇರ್ತಕ್ಕಂಥದ್ದನ್ನು ಗಮನಿಸ್ಬೋದು. ಹಾಗೆ ಜಮ್ಮು ಮತ್ತು ಕಾಶ್ಮೀರದ ರಾಜಧಾನಿ ಶ್ರೀನಗರದಲ್ಲೂ ಕೂಡ ಗರಿಷ್ಠ ತಾಪಮಾನ ಅಂದರೆ 15 ಡಿಗ್ರಿ, ಮ್ಯಾಕ್ಸಿಮಮ್ ಟೆಂಪ್ರೇಚರ್ 15 ಡಿಗ್ರಿ ಇರ್ತಕ್ಕಂಥದ್ದು. ಹಾಗೆಯೇ ಪಂಜಾಬ್ನಲ್ಲೂ ಕೂಡ ಉಷ್ಣಾಂಶದಲ್ಲಿ ಸಾಕಷ್ಟು ಇಳಿಮುಖ ಆಗಿರ್ತಕ್ಕಂಥದ್ದನ್ನು ಗಮನಿಸ್ಬೋದು. ಚಂಡೀಗಢದಲ್ಲೂ ಕೂಡ 15 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಇರ್ತಕ್ಕಂಥದ್ದು. ಹಾಗೆ ಜಮ್ಮು ಮತ್ತು ಕಾಶ್ಮೀರದ ಲಡಾಖ್ ಭಾಗದಲ್ಲೂ ಕೂಡ ಉಷ್ಣಾಂಶದಲ್ಲಿ ಸಾಕಷ್ಟು ವ್ಯತ್ಯಾಸ ಉಂಟಾಗಿರೋದನ್ನು ಗಮನಿಸ್ಬೋದು. ಲಡಾಖ್ನಲ್ಲಿ -8 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶವನ್ನು ನಾವಿಲ್ಲಿ ಗಮನಿಸ್ಬೋದು. ಅಂದರೆ ಸೊನ್ನೆಗಿಂತ ತುಂಬ ಕಡಿಮೆ, ಅಂದರೆ ಒಂದು ಹಿಮದ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಂದರೆ ಐಸ್ನ ಒಂದು ಲೆವೆಲನ್ನು ಅಲ್ಲಿನ ಒಂದು ನೀರಿನ ಮಟ್ಟ ತನ್ನ ಒಂದು ಶಕ್ತಿಯನ್ನು ಅಂದರೆ ಕಡಿಮೆ ತಾಪಮಾನವನ್ನು ಹೊಂದಿರತಕ್ಕಂಥದ್ದನ್ನು ಇಲ್ಲಿ ಗಮನಿಸ್ಬೋದು. ಇದಕ್ಕೆಲ್ಲ ಮೂಲ ಕಾರಣ ಹಿಂದೆ ಹೇಳಿದಾಗೆ ಯುರೇಷಿಯಾದ ಕಡೆಯಿಂದ ಶೀತಗಾಳಿ ಉತ್ತರ ಭಾರತ ಹಿಮಾಲಯ ಒಂದು ಈ ಒಂದು ಭಾಗದ ಮೂಲಕ ಉತ್ತರ ಭಾರತವನ್ನು ಪ್ರವೇಶ ಮಾಡಿದ ಹಿನ್ನೆಲೆಯಲ್ಲಿ ಬಹುತೇಕ ಜಮ್ಮು ಮತ್ತು ಕಾಶ್ಮೀರ, ಪಂಜಾಬ್, ದಿಲ್ಲಿ, ಹರಿಯಾಣ ಹಾಗೆ ಮಧ್ಯಪ್ರದೇಶದ ಈ ಒಂದು ಭಾಗದಲ್ಲೂ ಕೂಡ ಸಾಕಷ್ಟು ಉಷ್ಣಾಂಶದಲ್ಲಿ ವ್ಯತ್ಯಾಸ ಆಗಿರುವುದನ್ನು ಕಾಣ್ಬೋದು. ಮಧ್ಯಪ್ರದೇಶದ ಖಾಂಡ್ವಾದಲ್ಲೂ ಕೂಡ 20 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶವನ್ನು ನಾವಿಲ್ಲಿ ಗಮನಿಸ್ಬೋದು. ಹಾಗೆ ಇಂದೂರ್ನಲ್ಲೂ 20 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶವನ್ನು ಗಮನಿಸ್ಬೋದು. ಭೋಪಾಲ್ನಲ್ಲಿ 18 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶವನ್ನು ನಾವು ಗಮನಿಸ್ಬೋದು ಮ್ಯಾಕ್ಸಿಮಮ್ ಟೆಂಪರೇಚರನ್ನು. ಅಂದರೆ ಇಲ್ಲೂ ಕೂಡ ತೀವ್ರವಾದಂಥ ಶೀತಗಾಳಿ ಬೀಸ್ತಾ ಇರ್ತಕ್ಕಂಥದ್ದು. ಹಾಗೆ ಗುಜರಾತ್ ರಾಜ್ಯದಲ್ಲೂ ಕೂಡ ಕಡಿಮೆ ತಾಪಮಾನ ಅಂದರೆ ತೀವ್ರ ಥರದ ಚಳಿಯನ್ನು ಗುಜರಾತ್ ಕೂಡ ಎದುರಿಸ್ತಾ ಇರ್ತಕ್ಕಂಥದ್ದನ್ನು 24 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶವನ್ನು ಗುಜರಾತ್ನಲ್ಲೂ ಕೂಡ ಕಾಣ್ಬೋದು. ಹಾಗೆ ಗುಜರಾತ್ನ ಜಾಮ್ನಗರದಲ್ಲೂ ಕೂಡ 21 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶವನ್ನು ಗಮನಿಸ್ಬೋದು. ಇದಕ್ಕೆಲ್ಲ ಮೂಲ ಕಾರಣ ಉತ್ತರ ಭಾರತದ ಒಂದು ತೀವ್ರವಾದಂಥ ಶೀತಗಾಳಿ, ಇದರ ಪರಿಣಾಮವಾಗಿ ಉಷ್ಣಾಂಶದಲ್ಲಿ ಏರಿಳಿತ ಆಗಿರ್ತಕ್ಕಂಥದ್ದು. ಹಾಗೆ ನಾವು ಈ ಒಂದು ಭಾಗದಲ್ಲಿ ನೋಡೋದಾದರೆ ದಕ್ಷಿಣ ಭಾರತಕ್ಕೆ ಅಂದ್ಕೊಂಡಂತೆ ಬಂಗಾಳ ಕೊಲ್ಲಿಗೆ ಅಂದ್ಕೊಂಡಂತೆ ಈಗಾಗಲೇ ವಾಯುಭಾರ ಕುಸಿತ ಉಂಟಾಗಿರ್ತಕ್ಕಂಥದ್ದು. ನಾನು ಎರಡು ದಿನದ ಹಿಂದೆ ಒಂದು ವಿಡಿಯೋ ಕಾರ್ಯಕ್ರಮ ಮಾಡುವಾಗ ನಿಮಗೆ ಹೇಳಿಕೆಯನ್ನು ಕೊಟ್ಟಿದ್ದೆ, ಬಂಗಾಳ ಕೊಲ್ಲಿಗೆ ಅಂದ್ಕೊಂಡಂತೆ ವಾಯುಭಾರ ಕುಸಿತ ಎದುರಾಗಿರ್ತಕ್ಕಂಥದ್ದು. ಇದು ದಿನಾಂಕ 18ರಿಂದ 25ರ ಆಸ್ಪಾಸ್ನಲ್ಲಿ, ಅಂದರೆ ಡಿಸೆಂಬರ್ ತಿಂಗಳ 18ರಿಂದ 25ನೇ ತಾರೀಕಿನ ಆಸ್ಪಾಸ್ನಲ್ಲಿ ಒಂದು ವಾರದ ವೇಳೆಗೆ ಇದು ಈ ಒಂದು ಭಾಗದಲ್ಲಿ ಅಂದರೆ ಪೂರ್ವೋತ್ತರ ಭಾರತಕ್ಕೆ, ಪೂರ್ವೋತ್ತರ ಭಾಗಕ್ಕೆ ಅಂದ್ಕೊಂಡಂತೆ ಭಾರತದ ಪೂರ್ವೋತ್ತರ ಅಂತ ನಾವೇನು ಕರಿತೀವಿ, ಒರಿಸ್ಸಾ ಆಗಿರ್ಬೋದು, ಹಾಗೆ ಆಂಧ್ರ ಪ್ರದೇಶ, ತೆಲಂಗಾಣಕ್ಕೆ ಅಂದ್ಕೊಂಡಂತೆ ಆಗಿರ್ಬೋದು, ಪುದುಚೇರಿ, ತಮಿಳುನಾಡಿಗೆ ಅಂದ್ಕೊಂಡಂತೆ ಇದರ ಪ್ರಭಾವ ಇರುತ್ತೆ ಅಂತ ನಾನು ನಿಮಗೆ ಮೊದಲೇ ಸೂಚನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಇದರ ಪ್ರಭಾವ ಕರ್ನಾಟಕದ ಮೇಲೆ ಕೂಡ ಆಗುತ್ತೆ ಅಂತ ನಾನು ಹಿಂದೆ ನಿಮಗೆ ವಿಡಿಯೋ ಕಾರ್ಯಕ್ರಮ ಮಾಡುವಾಗ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಆ ಹಿನ್ನೆಲೆಯನ್ನು ನೋಡೋದಾದರೆ ನೀವು ಇಲ್ಲಿ ಗಮನಿಸ್ಬೋದು ಒಂದು ವಾತಾವರಣದಲ್ಲಿ ಬದಲಾವಣೆ ಆಗಿರ್ತಕ್ಕಂಥದ್ದನ್ನು. ಕರ್ನಾಟಕದ ರಾಜಧಾನಿ ಬೆಂಗಳೂರು ನಗರಕ್ಕೆ ಅಂದ್ಕೊಂಡಂತೆ ಈಗಾಗಲೇ ಆಂಶಿಕವಾಗಿ ಮೋಡದ ಒಂದು ವಾತಾವರಣ ನಿರ್ಮಾಣ ಆಗಿರ್ತಕ್ಕಂಥದ್ದು. ಇದಕ್ಕೆ ಮೂಲ ಕಾರಣ ನಾನೇನು ಪೆನ್ಸಿಲ್ನಲ್ಲಿ ಮಾರ್ಜಿನ್ ಮಾಡ್ತಾಯಿದ್ದೀನಿ ಈ ಒಂದು ಭಾಗದಲ್ಲಿ, ಅಂದರೆ ಬೇ ಆಫ್ ಬೆಂಗಾಲ್, ಬಂಗಾಳ ಕೊಲ್ಲಿಗೆ ಅಂದ್ಕೊಂಡಂತೆ ಕಡಿಮೆ ಒತ್ತಡ ಪ್ರದೇಶ, ಲೋ ಪ್ರೆಷರ್ ಎದುರಾಗಿರ್ತಕ್ಕಂಥದ್ದು. ಇದರ ವೇಗ ನಾನು ಹಿಂದೆ ಹೇಳಿದಾಗೆ ಕೇವಲ 30 ಕಿಲೋಮೀಟರ್ ಆಸ್ಪಾಸ್ನಲ್ಲಿ ಇರ್ತಕ್ಕಂಥದ್ದು. ಇದು ಚಂಡಮಾರುತ ಅಲ್ಲ, ಸಣ್ಣ ಪ್ರಮಾಣದಲ್ಲಿ ವಾಯುಭಾರ ಕುಸಿತ ಎದುರಾಗಿರ್ತಕ್ಕಂಥದ್ದು. ಇದು ಮುಂದಿನ ದಿನಗಳಲ್ಲಿ ಯಾವ ದಿಕ್ಕಿಗೆ ಚಲಿಸುತ್ತೆ ಅನ್ನೋದನ್ನು ನಾವು ಗಮನಿಸಬೇಕಾಗುತ್ತೆ. ಏಕೆಂದರೆ ಇದರ ಒಂದು ಇದರ ಒಂದು ಚಲಿಸುವಿಕೆಯ ಒಂದು ಪರಿಸ್ಥಿತಿ ಗೊಂದಲಮಯವಾಗಿರ್ತಕ್ಕಂಥದ್ದು. ಅಂದರೆ ಯಾವ ದಿಕ್ಕಿಗೆ ಚಲಿಸುತ್ತೆ ಅಂತ ನಿಖರವಾಗಿ ಹೇಳಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಹಾಗಾಗಿ ಇದರ ಒಂದು ಪ್ರಭಾವದ ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ, ಮುಂದಿನ ಒಂದು ವಾರದಲ್ಲಿ ಒರಿಸ್ಸಾ ಹಾಗೆ ದಕ್ಷಿಣ ಆಂಧ್ರ ಪ್ರದೇಶ, ಪುದುಚೇರಿ, ತಮಿಳುನಾಡು ಹಾಗೆ ಕರ್ನಾಟಕದ ಒಂದಷ್ಟು ಭಾಗಕ್ಕೆ ಹೊಂದ್ಕೊಂಡಂತೆ ಇದರ ಒಂದು ಪ್ರಭಾವ ಇರುತ್ತೆ. ಆ ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ಭಾರತದ ಈ ಒಂದು ಭಾಗದಲ್ಲಿ ಏನು ಪೆನ್ಸಿಲ್ನಲ್ಲಿ ಮಾರ್ಜಿನ್ ಮಾಡ್ತಿದ್ದೀನಿ, ಈ ಒಂದು ಭಾಗದಲ್ಲಿ ಮಳೆಯಾಗತಕ್ಕಂಥ ಲಕ್ಷಣಗಳು ಕಂಡುಬರ್ತಿದೆ. ಇದರ ಪ್ರಭಾವ ಕರ್ನಾಟಕದ ಮೇಲೂ ಕೂಡ ಆಗುತ್ತೆ. ಹೆಚ್ಚಾಗದೆ ಹೋದರೂ ಕೂಡ ಕರ್ನಾಟಕದ ರಾಜಧಾನಿ ಬೆಂಗಳೂರು ನಗರ ಸುತ್ತಮುತ್ತ ಇರ್ತಕ್ಕಂಥ ಜಿಲ್ಲೆಗಳು, ಹಿಂದೆ ನಾನು ಹೇಳಿದಾಗೇ ಚಿಕ್ಕಮಗಳೂರು, ಕೊಡಗು, ಹಾಸನ, ದಕ್ಷಿಣ ಕನ್ನಡ, ಉಡುಪಿ, ಹಾಗೆ ರಾಮನಗರ, ಚನ್ನಪಟ್ಟಣ, ಹಾಗೆ ಬೆಂಗಳೂರು ಜಿಲ್ಲೆ ಸುತ್ತಮುತ್ತ ಇರ್ತಕ್ಕಂಥ ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ಮಾಲೂರು, ಕೋಲಾರ, ಶ್ರೀನಿವಾಸಪುರ, ಬಾಗೇಪಲ್ಲಿ ಈ ಒಂದು ಭಾಗದ ಮೇಲೆ ಕೂಡ ಇದರ ಒಂದು ಎಫೆಕ್ಟ್, ಇದರ ಒಂದು ಪ್ರಭಾವ ಬೀರ್ತಕ್ಕಂಥ ಸಾಧ್ಯತೆಗಳು ಕಂಡುಬರ್ತಾಯಿದೆ. ಮುಂದಿನ ಅಂದರೆ ಡಿಸೆಂಬರ್ 21, 22, 23ರ ಆಸ್ಪಾಸ್ನಲ್ಲಿ ಬಹುತೇಕ ಕರ್ನಾಟಕದ ಬಹುತೇಕ ಜಿಲ್ಲೆಗಳಲ್ಲಿ ಮೋಡದ ವಾತಾವರಣ ನಿರ್ಮಾಣ ಆಗುತ್ತೆ. ಹಾಗೆ ನಾನು ಹಿಂದೆ ಹೇಳಿದಾಗೆ ಗರಿಷ್ಠ ತಾಪಮಾನ, ಕನಿಷ್ಠ ತಾಪಮಾನ ಕೂಡ ಸಾಕಷ್ಟು ಅಂದರೆ ಇದರಲ್ಲೂ ಕೂಡ ವ್ಯತ್ಯಾಸ ಆಗ್ತಕ್ಕಂಥದ್ದು. ಗರಿಷ್ಠ ತಾಪಮಾನ 4ರಿಂದ 5 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶ ಅಂದರೆ ಏರಿಳಿತ ಆಗ್ತಕ್ಕಂಥದ್ದು. ಅಂದರೆ ಬಂಗಾಳ ಕೊಲ್ಲಿಯ ಒಂದು ಕಡೆ ವಾಯುಭಾರ ಕುಸಿತದ ಒಂದು ಪರಿಣಾಮ ಎದುರಾಗಿದ್ದರೆ, ಉತ್ತರ ಭಾರತದ ಕಡೆಯಿಂದ ಶೀತದ ಒಂದು ಗಾಳಿಯ ಒಂದು ಹಿನ್ನೆಲೆಯಲ್ಲಿ ಇದು ಕರ್ನಾಟಕದ ಮೇಲೆ ತುಂಬ ಪ್ರಭಾವವನ್ನು ಬೀರ್ತಕ್ಕಂಥ ಲಕ್ಷಣಗಳು ಕಂಡು ಬರ್ತಾಯಿದೆ. ಮುಂದಿನ ಒಂದು ದಿನಗಳಲ್ಲಿ ನಾವು ಕಾದು ನೋಡೋಣ ಇದರ ಒಂದು ಬೆಳವಣಿಗೆ ಹೇಗಿನ ದಿನಗಳಲ್ಲಿ ಈ ಒಂದು ವಾಯುಭಾರ ಕುಸಿತ ಯಾವ ಒಂದು ಸ್ಥಿತಿಯನ್ನು ತಲುಪುತ್ತೆ, ಯಾವ ದಿಕ್ಕಿಗೆ ಚಲಿಸುತ್ತೆ ಅನ್ನೋದನ್ನು ನಾವು ಇನ್ನು ಕಾದು ನೋಡಬೇಕಾಗುತ್ತೆ. ಸದ್ಯಕ್ಕೆ ಅಂದರೆ ಡಿಸೆಂಬರ್ 21, 22, 23, 24ರ ಒಂದು ಆಸ್ಪಾಸ್ನಲ್ಲಿ ನಾನು ಹಿಂದೆ ಹೇಳಿದಾಗೆ ಪೂರ್ವೋತ್ತರ ಭಾರತಕ್ಕೆ ಹೊಂದ್ಕೊಂಡಂತೆ ತಮಿಳುನಾಡು, ಪುದುಚೇರಿ, ದಕ್ಷಿಣ ಆಂಧ್ರ ಪ್ರದೇಶ, ರಾಯಲಸೀಮಕ್ಕೆ ಹೊಂದ್ಕೊಂಡಂತೆ, ತೆಲಂಗಾಣಕ್ಕೆ ಹೊಂದ್ಕೊಂಡಂತೆ ಕರ್ನಾಟಕದ ಒಂದಷ್ಟು ಜಿಲ್ಲೆಗಳಲ್ಲಿ, ಅಂದರೆ ಕರ್ನಾಟಕದ ಮಧ್ಯ ಕರ್ನಾಟಕ ಹಾಗೆ ದಕ್ಷಿಣ ಕರ್ನಾಟಕದ ಒಂದಷ್ಟು ಜಿಲ್ಲೆಗಳಲ್ಲಿ ಹಗುರ ಪ್ರಮಾಣದಲ್ಲಿ ಮಳೆಯಾಗ್ಬೋದು. ಬೆಂಗಳೂರು ನಗರ ಸುತ್ತಮುತ್ತ ಇರ್ತಕ್ಕಂಥ ಜಿಲ್ಲೆಗಳಲ್ಲಿ ಹಗುರವಾಗಿ ಮಳೆಯಾಗ್ತಕ್ಕಂಥ ಲಕ್ಷಣ, ಅಂದರೆ ಹೆಚ್ಚು ಮಳೆಯಾಗೋದಿಲ್ಲ, 1ರಿಂದ 2 ಸೆಂಟಿಮೀಟರ್ ಆಸ್ಪಾಸ್ನಲ್ಲಿ ಅಲ್ಲಲ್ಲಿ ಮಳೆ ಆಗ್ತಕ್ಕಂಥ ಸೂಚನೆ ಕಂಡುಬರ್ತಿದೆ. ಮುಂದಿನ ಒಂದು ದಿನಗಳಲ್ಲಿ ಇದರ ಬೆಳವಣಿಗೆ ನಾನು ಕಾದು ನೋಡ್ತೀನಿ. ಮುಂದಿನ ಒಂದು ವಿಡಿಯೋ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ನಾನು ಮತ್ತೆ ಭೇಟಿಯಾಗ್ತೀನಿ. ನನ್ನ ಈ ಒಂದು ವಿಡಿಯೋ ಕಾರ್ಯಕ್ರಮ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ನಾನು ಪ್ರಮೋದ್ ಕರಗೂರು. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.